ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವು ಚೆನ್ನಾಗಿದ್ದೇವೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತು ತುಂಬಾ ವಿಶೇಷವಾದ ದಿವಸ, ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆಯ ದಿವಸ ಆಗಿರೋದ್ರಿಂದ ಎಲ್ರಿಗೂ ತುಂಬಾ ವಿಶೇಷ. ಇಡೀ ದೇಶವೇ ಇವತ್ತು ಹಬ್ಬವನ್ನು ಆಚರಿಸ್ತಾ ಇದೆ. ಹಾಗೆ ನಮ್ಮನೇಲಿ ಇವತ್ತಿನ ದಿವಸ ಹೇಗಿತ್ತು, ಏನೇನು ಮಾಡಿದ್ವಿ ಅಂತ ನೋಡೋದಕ್ಕೆ ಮುಂಚೆ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಇಲ್ಲಿ ಬೆಳಿಗ್ಗೆ 10:30 ಆಗಿತ್ತು. ನಾನು ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸಿಂಪಲಾಗಿ ನಾನು ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಎಲ್ರಿಗೂ ಹೇಳಿದ್ದಾರೆ ಅಕ್ಷತೆಯನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ, ಹಾಗೆ ಅದರಲ್ಲಿ ಒಂದು ಸ್ವಲ್ಪ ಅಕ್ಷತೆಯನ್ನು ಸಿಹಿ ಮಾಡಿ ತಿನ್ನಬೇಕು ಅಂತ. ಸೊ ಹಾಗಾಗಿ ಇವತ್ತು ಪಾಯಸ ಮಾಡ್ತಾ ಇರೋದು. ಈಗಾಗಲೇ ನಾನು ಹೆಸರುಬೇಳೆ ಜೊತೆ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ತೆಂಗಿನಕಾಯಿ ಹಾಲನ್ನು ಕುದಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೆಲ್ಲದ ಪಾಕವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬಂದ ನಂತರ ಬೇಯಿಸಿ ಇಟ್ಕೊಂಡಿರುವಂಥ ಹೆಸರುಬೇಳೆಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಲವಂಗ ಮತ್ತು ಏಲಕ್ಕಿಯನ್ನು ಕುಟ್ಟಿ ಹಾಕೊಳ್ತೀನಿ ಅಷ್ಟೇ. ಸಿಂಪಲ್ ಆದ ಪಾಯಸ ಮಾಡಿರೋದು ನಾವಿವತ್ತು. ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಮಾಡಿದ್ದೀವಿ, ಯಾಕೆಂದರೆ ಒಂದು ಸ್ವಲ್ಪನೂ ವೇಸ್ಟ್ ಮಾಡಬಾರ್ದು ಅಂತ ಅಕ್ಷತೆ ಕಾಳೆಲ್ಲ ಹಾಕಿ ಮಾಡಿರ್ತೀವಲ್ಲ, ಅದಕ್ಕೆ ವೇಸ್ಟ್ ಮಾಡಬಾರ್ದು ಅಂತ ಸ್ವಲ್ಪನೇ ಸ್ವಲ್ಪ ಹಾಕಿದ್ದೀವಿ. ಬೆಳಗ್ಗೆಯಿಂದನೇ ನಾವು TV on ಮಾಡ್ಕೊಂಡು ನೋಡ್ತಾ ಇದ್ವಿ, ಲೈವಲ್ಲಿ ಏನೇನು ಬರ್ತಾ ಇದೆ, ಅಲ್ಲಿ ಹೇಗೆ ಪೂಜೆ ನಡೀತಾ ಇದೆ ಎಲ್ಲನೂ ಸಹ. ಅಡುಗೆ ತುಂಬ ಜಾಸ್ತಿ ವೆರೈಟೀಸ್ ಏನು ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ನನಗೆ ಅಷ್ಟು ಟೈಮ್ ಇರಲಿಲ್ಲ. ಬೆಳಿಗ್ಗೆಲ್ಲ ಪೂಜೆ ಮಾಡೋದ್ರಲ್ಲೇ ಸುಮಾರು ಹೊತ್ತಾಗಿತ್ತು. ಜಾಸ್ತಿ ಟೈಮ್ ಇಲ್ಲದೆ ಇದ್ದದ್ರಿಂದ ಸ್ವಲ್ಪ ಸಿಂಪಲಾಗಿಯೇ ಅಡುಗೆ ಮಾಡಿದ್ವಿ. ಆ ಕಡೆ ನಾನು ತುಪ್ಪದಲ್ಲಿ ಗೋಡಂಬಿಯನ್ನು ಹುರಿದು ಪಾಯಸಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಬೆಂಡೆಕಾಯಿ ಹುಳಿ ಮಾಡಿದ್ವಿ ಇವತ್ತು, ಬೆಲ್ಲ ಹಾಕಿ, ಅಂದರೆ ಸೌತೆಕಾಯಿ ಹುಳಿ ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ಅದೇ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಬೆಂಡೆಕಾಯಿ ಹುಳಿ ಮಾಡಿರೋದು ತುಂಬಾ ರುಚಿಯಾಗಿರುತ್ತೆ. ಅಂದರೆ ಸೌತೆಕಾಯಿ ಹುಳಿ ಥರ ತರಿ ತರಿಯಾಗಿ ರುಬ್ಕೊಂಡಿರಲಿಲ್ಲ, ನೈಸಾಗಿ ರುಬ್ಕೊಂಡಿರೋದು. ಬಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಸೇಮೇ. ಸೊ ನೆಕ್ಸ್ಟ್ ನಿಮಗೆ ರೆಸಿಪಿ ಬೇಕಂದರೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಹಾಗೆ ಹಪ್ಪಳ ಹುರಿದ್ಕೊಳ್ತಾ ಇದ್ದೀನಿ. ಮತ್ತು ಸೈಡಲ್ಲಿ ಪಲ್ಯ ಏನೂ ಮಾಡಿರಲಿಲ್ಲ, ಟೈಮೇ ಸಾಕಾಗಲಿಲ್ಲ ನನಗೆ. ಸ್ವಲ್ಪ ಸಲಾಡ್ ಮಾಡ್ಕೊಂಡಿದ್ದೀನಿ. ಸೊ ಹಪ್ಪಳ ನಾವು ಇಲ್ಲಿ ಬಳಸ್ತಾ ಇರೋದು ಯಜಮಾನ ಹಪ್ಪಳ, ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಚೆನ್ನಾಗಿರತ್ತೆ. ಹೀಗೆ ಗಡಿಬಿಡಿ ಗಡಿಬಿಡಿಯಲ್ಲಿ ಒಂದು ಸಿಂಪಲ್ ಆದ ಅಡುಗೆ ಮಾಡಿದ್ವಿ. ಆದರೆ ಸಿಕ್ಕಾಪಟ್ಟೆ ಖುಷಿ ಇತ್ತು, ಯಾಕೆಂದರೆ ಇಡೀ ದೇಶವೇ ಇವತ್ತು ರಾಮನಾಮ ಸ್ಮರಣೆ ಇರ್ಬೋದು, ರಾಮನಿಗೋಸ್ಕರ ಇವತ್ತಿನ ದಿವಸ ಇದ್ದದ್ರಿಂದ ನಮ್ಗೆ ತುಂಬಾ ಖುಷಿ ಅಂತ ಹೇಳ್ಬೋದು.
ರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ನಮ್ಮ ಮನೆ ಹತ್ರ ಚಾಲೆಂಜ್ ಕ್ಲಬ್ ಇದೆ. ಅಲ್ಲಿನ ಮೆಂಬರ್ಸ್ ಎಲ್ಲರ ಮನೆಗೂ ಸ್ವೀಟ್ಸ್ ತಂದು ಕೊಟ್ಟು ಹೋದ್ರು. ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಸ್ವೀಟ್ಸ್ ತಂದು ಕೊಟ್ಟು ಹೋದ್ರು. ಆದ್ವಿಕ್ ನೋಡಿ ತಿಂತಾ ಇರೋದು. ಅವನಿಗೆ ಸ್ವೀಟ್ಸಲ್ಲಿ ರವೆ ಲಡ್ಡು ಮತ್ತು ಬೂಂದಿ ಲಡ್ಡು ತುಂಬಾ ಇಷ್ಟ ಆಗತ್ತೆ. ಸೊ ಊಟದ ಟೈಮಿಗೆ ಬಂದಿರೋದ್ರಿಂದ ಅವನಿಗೆ ಚಾನ್ಸ್ ಆಯಿತು, ಫಸ್ಟೇ ಸ್ವೀಟ್ ತಿನ್ಕೊಂಡ. ಆಮೇಲೆ ಊಟ ಮಾಡಿಸೋದು ಸ್ವಲ್ಪ ಲೇಟಾಗೇ ಮಾಡಿಸಿದೆ, ಯಾಕೆಂದರೆ ಮತ್ತೆ ಅವನು ಊಟ ಮಾಡೋದಿಲ್ಲ ಆಲ್ರೆಡಿ ಸ್ವೀಟ್ ತಿಂದಿರೋದ್ರಿಂದ ಅಂತ. ಹಾಗೆ ಊಟದ ಟೈಮಲ್ಲಿ ಅವನಿಗೂ ಒಂದು ಎಲೆ ಹಾಕಬೇಕು ಅಂತ ಹೇಳಿರೋದು ಅವನು, ಆದರೆ ಅವನು ಸರಿಯಾಗಿ ಊಟ ಮಾಡಲಿಲ್ಲ, ನಾನೇ ಊಟ ಮಾಡಿಸಿರೋದು. ದೀಪಾವಳಿ ಹಬ್ಬಕ್ಕೆ ಯಾವ ರೀತಿಯಾಗಿ ನಾವು ದೀಪಗಳನ್ನು ಮನೆ ಮುಂದೆ ಇಡ್ತಾ ಇದ್ದೀವೋ ಅದೇ ರೀತಿಯಾಗಿ ಇವತ್ತಿನ ದಿವಸ ಕೂಡ ದೀಪಗಳನ್ನೆಲ್ಲ ಇಡ್ತಾ ಇದ್ದೀವಿ. ನೀವೆಲ್ಲರೂ ಯಾವ ರೀತಿಯಾಗಿ ಆಚರಣೆ ಮಾಡಿದ್ರಿ, ಯಾವ ಪಾಯಸ, ಯಾವ ಸ್ವೀಟ್ಸ್ ಮಾಡಿದ್ರಿ, ಏನೇನು ಅಡುಗೆ ಮಾಡಿದ್ರಿ, ಕಾಮೆಂಟ್ಸ್ ಮಾಡಿ ಹೇಳಿ. ನಮ್ಮನೇಲಿ ನಾವು ರಂಗೋಲಿ ಎಲ್ಲ ಹಾಕಿ ದೀಪಗಳನ್ನೆಲ್ಲ ಹಚ್ಚಿಡ್ತಾ ಇದ್ವಿ. ಹಾಗೆ ನಮ್ಮ ಅಕ್ಕಪಕ್ಕದ ಎಲ್ಲರ ಮನೇಲೂ ಸಹ ದೀಪಗಳನ್ನೆಲ್ಲ ಇಡ್ತಾ ಇದ್ರು. ಅದೇನು ಪುನಃ ನಮಗೆ ದೀಪಾವಳಿ ಆಚರಣೆ ಮಾಡಿದಷ್ಟೇ ಖುಷಿ ಆಗ್ತಾ ಇತ್ತು. ಹಾಗೆ ಇನ್ನೊಂದೇನೆಂದ್ರೆ, ನಾವು ದೀಪಾವಳಿ ಹಬ್ಬಕ್ಕೆ ಸ್ವಲ್ಪ ಪಟಾಕಿಯನ್ನೆಲ್ಲ ತರಿಸಿದ್ವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಉಳಿದಿತ್ತು. ನೆಕ್ಸ್ಟ್ ಡೇ ಹಚ್ಚುವ ಅಂತ ಅಂದ್ಕೊಂಡು ಆಮೇಲೆ ಮರ್ತೇ ಹೋಗಿತ್ತು, ಅದು ಹಾಗೆ ಉಳ್ಕೊಂಡಿತ್ತು. ಲಾಸ್ಟ್ ವೀಕ್ ಅಷ್ಟೇ ಅತ್ತೆ ಹೇಳ್ತಾ ಇದ್ರು, ನಾವು ದೀಪಾವಳಿಗೆ ತಂದಿರೋ ಪಟಾಕಿ ಹಾಗೆ ಉಳಿದಿದೆ, ರಾಮ ಮಂದಿರ ಉದ್ಘಾಟನೆ ದಿವಸ ಅದನ್ನ ಹಚ್ಚುವ ಅಂತ. ಸೊ ಇವತ್ತು ನಾವು ಮತ್ತೆ ಪಟಾಕಿ ಎಲ್ಲ ಏನೂ ತರೋದಕ್ಕೆ ಹೋಗ್ಲಿಲ್ಲ. ನಾವು ಜಾಸ್ತಿ ಅಂದ್ರೆ ಸ್ವಲ್ಪ ಈ ನಕ್ಷತ್ರ ಕಡ್ಡಿ ಆ ಥರ ಪಟಾಕಿ ಮಾತ್ರ ಹಚ್ಚೋದು, ತುಂಬ ಸೌಂಡ್ಸ್ ಇರೋದೆಲ್ಲ ಹಚ್ಚೋದಕ್ಕೆ ಹೋಗಲ್ಲ. ಹಾಗೆ ಅದು ಪಟಾಕಿ ಸ್ವಲ್ಪ ಉಳ್ದಿತ್ತಲ್ವ, ಅದನ್ನೇ ಇವತ್ತು ಹಚ್ಚಿರೋದು. ನಾವು ಹೀಗೆ ಮಾತಾಡ್ಕೊಳ್ತಾ ಇದ್ವಿ. ಅಂತೂ ದೀಪಾವಳಿಗೆ ತಂದಿರೋ ಪಟಾಕಿ ಉಳ್ಕೊಂಡಿರೋದು ಇವತ್ತಿನ ದಿವಸಕ್ಕೋಸ್ಕರ. ಅದು ಎಷ್ಟು ಸಲ ನಾವು ಅದನ್ನು ಖಾಲಿ ಮಾಡ್ಬೇಕು ಅಂದ್ಕೊಂಡ್ರು ಮತ್ತೆ ಅದೇನು ಮರ್ತು ಹೋಗ್ತಾ ಇತ್ತು, ಉಳ್ಕೊಳ್ತಾ ಇತ್ತು. ಸೊ ಇವತ್ತಿನ ದಿವಸಕ್ಕೋಸ್ಕರ ಅದು ಹಾಗೆ ಉಳ್ದಿತ್ತಂತ ಅನ್ಸುತ್ತೆ ಅಂತೆಲ್ಲ ಮಾತಾಡ್ಕೊಂಡ್ವಿ. ಒಟ್ಟಿನಲ್ಲಿ ತುಂಬಾನೇ ಖುಷಿ ಆಯಿತು. ಹಾಗೆ ಅಕ್ಕಪಕ್ಕದ ಮಕ್ಕಳೆಲ್ಲರೂ ಬಂದಿದ್ರು. ನಾವು ಅವರೆಲ್ಲ ಸೇರಿ ಪಟಾಕಿ ಎಲ್ಲ ಹಚ್ಚಿ ದೀಪಗಳನ್ನೆಲ್ಲ ಹಚ್ಚಿ ಆಗಿತ್ತು. ಆಮೇಲೆ ತುಂಬ ಖುಷಿ ಆಯಿತು. ದೀಪಾವಳಿ ಹಬ್ಬವನ್ನು ಯಾವ ರೀತಿ ಮಾಡಿದ್ವೋ ಅದೇ ಥರ ಫೀಲಿಂಗ್ ಪುನಃ. ಹಾಗೆ ರಾಮನ ಮೂರ್ತಿ ಅಂತೂ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು ಅಲ್ವಾ. ಎಷ್ಟು ಚೆನ್ನಾಗಿ ಮಾಡಿದಾರ ಅಂದರೆ, ಆ ಮುಖದಲ್ಲಿ ಕಳೆ ಇರ್ಬೋದು, ಆ ನಗು ಮತ್ತು ಕಣ್ಣಂತೂ ನಿಜವಾದ ಕಣ್ಣುಗಳನ್ನೇ ನೋಡ್ದಂಗಿತ್ತು. ಸೊ ಅಷ್ಟು ಖುಷಿ ಆಗ್ತಾ ಇತ್ತು ರಾಮನ ಮೂರ್ತಿಯನ್ನು ನೋಡ್ತಾ ಇದ್ರೆ.
ಅದಕ್ಕೆ ಹೇಗಿತ್ತು ದೀಪ ಹಚ್ಚಿದ್ದು? ಕಾಲಡಿ ದೀಪ ಇರುತ್ತೆ, ಈಚೆ ಬಾ.
ನಮ್ಮ ಆದ್ವಿಕ್ಗೆ ಪಟಾಕಿಯನ್ನು ಬೇರೆಯವ್ರು ಹಚ್ಚಿದ್ರೆ ನೋಡೋದಕ್ಕೆ ಖುಷಿ, ಬಟ್ ಅವನಂತೂ ತುಂಬ ಹೆದರ್ಕೊಳ್ತಾನೆ. ನಾನಿಲ್ಲಿ ನಕ್ಷತ್ರ ಗಡ್ಡಿ ಹಚ್ಚುವಾಗಲೇ ಒಳಗಡೆ ಓಡ್ಬಿಟ್ಟ ಅವನು. ಆಮೇಲೆ ಬಾ, ಏನೂ ಆಗಲ್ಲ, ನಾನು ಎತ್ಕೊಳ್ತೀನಿ ಅಂತ ಹೇಳಿ ಅವ್ನು ಮತ್ತೆ ಕಣ್ಣು ಕೂಡ ಮುಚ್ಕೊಳ್ತಾನೆ. ಮತ್ತು ತುಂಬ ಅವರನ್ನು ಪಟಾಕಿ ಎಲ್ಲ ಕೊಟ್ಟು ಅಭ್ಯಾಸ ಮಾಡೋದು ಕೂಡ ಒಳ್ಳೇದಲ್ಲ. ಆದರೆ ಆದ್ವಿಕಂತೂ ಮೊದಲೇ ಅವನು ಅದರ ಬಗ್ಗೆ ಅಂದರೆ ತಾನೇ ಹಚ್ಚಬೇಕು ಮಾಡಬೇಕಂತ ಅವನಿಗೆ ಇಂಟ್ರೆಸ್ಟ್ ಏನೂ ಇಲ್ಲ. ಅದು ನಂಗೆ ಖುಷಿನೇ, ಇಲ್ಲ ಅಂದರೆ ಮತ್ತೆ ಬೇಕು ನಾನು ಹಚ್ಚಬೇಕು ಅಂತ ಹಠ ಮಾಡಿಕೊಂಡು ಅದೆಲ್ಲ ಮಾಡಿದರೆ ತುಂಬಾ ರಿಸ್ಕ್ ಅಲ್ವಾ. ಸೊ ಸುಮ್ಮನೆ ಅವನನ್ನು ಎತ್ಕೊಂಡು ಒಂದು ಸ್ವಲ್ಪ ಅವನಿಗೆ ಆಟ ಆಡಿಸಿರೋದಷ್ಟೇ. ಸೊ ಒಟ್ಟಿನಲ್ಲಿ ನಮಗಂತೂ ಲಾಸ್ಟ್ ಲಾಸ್ಟ್ ಏನಾಯ್ತು ಅಂದರೆ ನಕ್ಷತ್ರ ಕಡ್ಡಿ ಎಷ್ಟು ಹಚ್ಚಿದ್ರೂ ಮುಗಿತಾನೇ ಇರಲಿಲ್ಲ. ಒಂದು 2-3 ಪ್ಯಾಕೆಟ್ಸ್ ಇದ್ದಿತ್ತಾಗಿತ್ತು. ಸೊ ಹಾಗಾಗಿ ಸುಮಾರು ಹೊತ್ತು ನಕ್ಷತ್ರ ಕಡ್ಡಿ ಹಚ್ಚಿ ಹಚ್ಚಿ ಹೇಗೋ ಖಾಲಿ ಮಾಡಬೇಕಲ್ವ ಅಂದ್ಕೊಂಡು ಫುಲ್ ಎಲ್ಲಾನು ಖಾಲಿ ಮಾಡಿದ್ವಿ.
<laughs>
ರಾತ್ರಿ 7:30 ಆಯಿತು. ದೀಪಗಳನ್ನೆಲ್ಲ ಹಚ್ಚಿದ್ವಿ. ತುಂಬ ಅಂದರೆ ತುಂಬ ಖುಷಿ ಮನಸ್ಸಿಗೆ. ಇವತ್ತಿನ ದಿವಸ ಇಡೀ ದೇಶವೇ ರಾಮನನ್ನು ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಅದೆಷ್ಟೋ ವರ್ಷಗಳ ಕನಸು, 500 ವರ್ಷಗಳ ಕನಸು ಇವತ್ತು ನನಸಾಗಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದಲ್ವ. ಹಾಗೆ ಇಡೀ ದೇಶವೇ ಒಂದು ದಿವಸ ಆ ಒಂದು 12:30 ಟೈಮಲ್ಲಿ, ದೇವರನ್ನು ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ಇಡೀ ದೇಶದಲ್ಲಿ ಎಲ್ಲರ ಮನೆಯಲ್ಲೂ ಎಲ್ಲರೂ ಸಹ ರಾಮನನ್ನು ಪೂಜೆ ಮಾಡೋದಿರ್ಬೋದು, ಟಿವಿಯಲ್ಲಿ ನೋಡೋದಿರ್ಬೋದು, ಎಲ್ಲರೂ ಸ್ಮರಣೆ ಮಾಡೋದಿರ್ಬೋದು. ಅದೆಲ್ಲ ಒಂಥರ ಏನು ತುಂಬ ಅಂದರೆ ತುಂಬಾ ಒಂಥರ ಖುಷಿ ವಿಷಯ. ಹಾಗೆ ಏನು ನಮಗೆ ಅನಿಸುತ್ತೆ ಇದು ನಿಜಾನಾ ಅಂತ ಅನಿಸುತ್ತೆ ಈ ಒಂದು ದೊಡ್ಡ ಕನಸು ನನಸಾಗಿರೋದು. ಬಾ ಬಾ. ಎಲ್ರಿಗೂ ಹಾಯ್ ಮಾಡು. ದಿವಸ ಅಂತೂ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಜನವರಿ 22ನೇ ತಾರೀಕು ಪ್ರತಿ ವರ್ಷವೂ ನಮಗೆ ಇದೊಂದು ನೆನಪು. ಮತ್ತು ಪ್ರತಿ ವರ್ಷವೂ ಈ ಒಂದು ಆಚರಣೆ ಮುಂದುವರಿತಾನೆ ಹೋಗುತ್ತೆ. ದೀಪಗಳನ್ನು ಹಚ್ಚೋದಿರ್ಬೋದು, ಇದೆಲ್ಲ ಮುಂದುವರಿತಾನೆ ಹೋಗುತ್ತೆ. ನಿಂಗೆ ನೀನು ಜಾಸ್ತಿ ನೆನಪು ಮಾಡ್ಕೊಳ್ಳೋದು ಯಾವ ದೇವರನ್ನ? ರಾಘವೇಂದ್ರ ಸ್ವಾಮಿ. ರಾಘವೇಂದ್ರ ಸ್ವಾಮಿ ರಾಮನ್ ಭಕ್ತರು. ಇವತ್ತಿನ ಲಾಗ್ ಹೀಗೆ ಎಂಡ್ ಆಗುತ್ತೆ. ನಾಳೆ ಇದೇ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಮಾಡು.
ಡ್ಯಾಡಿ ತೆಕ್ಕೊಡ್ತಾರ ನಿಂಗೆ? ಓ ವಾವ್. ಓ, ನಾವು ಹೆಣ್ಮಕ್ಳು ಮೇಕಪ್ ಎಲ್ಲ ಮಾಡ್ಕೊಂಡವಾಗ ಲಾಸ್ಟಲ್ಲಿ ಮೇಕಪ್ ಎಲ್ಲ ಹೋಗಬಾರ್ದು, ಸೆಕೆ ಆಗಬಾರ್ದು ಅಂತ ಅಲ್ಲ. ಆನ್ ಮಾಡಿ.
ಆನ್ ಮಾಡುದಾ? ಇದು ಪವರ್ ಬ್ಯಾಂಕ್ ಬೇಕು ಇದಕ್ಕೆ.
ಹಾಂ ಹಾಂ.
ಆದಿ ಫ್ಯಾನ್ ತರಿಸಿರೋದು ನನಗೋಸ್ಕರ ಅಂತೂ ಅಲ್ಲ, ಆದ್ವಿಕಿಗೋಸ್ಕರ. ಒಂದೊಂದ್ಸಲ ಕರೆಂಟ್ ಹೋದಾಗ, ಕೆಲವೊಂದ್ಸಲ ಇನ್ವರ್ಟ್ರ್ ಕೂಡ ಆಫ್ ಆದಾಗ ಎಮರ್ಜೆನ್ಸಿಗೆ ಒಂದು ಫ್ಯಾನ್
ಸ್ಪೀಡ್.
3 ಸ್ಪೀಡ್ ಇದೆ.
ಬೇಕಾಗುತ್ತಲ್ವ ಪುಟ್ಟದಾಗಿ, ಅವನಿಗೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಆರ್ಡ್ರ್ ಹಾಕಿದ್ದಾರೆ. ಆದರೆ ಇದೇನೆಂದರೆ ನಾವು ಪವರ್ ಬ್ಯಾಂಕನ್ನು ಫುಲ್ ಚಾರ್ಜ್ ಮಾಡಿಕೊಂಡು ಅದಕ್ಕೆ ಇದನ್ನು ಕನೆಕ್ಟ್ ಮಾಡಿಕೊಂಡು ಕರೆಂಟ್ ಇಲ್ಲದೆ ಇರುವಾಗ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಇದಕ್ಕೆ ಡೈರೆಕ್ಟಾಗಿ ಚಾರ್ಜ್ ಮಾಡಿಕೊಂಡು ಯೂಸ್ ಮಾಡೋದಕ್ಕಾಗಲ್ಲ, ಪವರ್ ಬ್ಯಾಂಕ್ ಬೇಕಾಗುತ್ತೆ ಇದಕ್ಕೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮಗೇನಾದರೂ ಬೇಕಂದರೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ. ಸಂಜೆ 4:30 ಆಯಿತು. ನಾನು ಸ್ವಲ್ಪ ನಿದ್ದೆ ಮಾಡಿದೆ ಆದ್ವಿಕ್ ಜೊತೆ. ನಾನೊಂದು ಅರ್ಧ ಗಂಟೆ ನಿದ್ದೆ ಮಾಡಿದ್ದೆ ಅಷ್ಟೇ. ಮತ್ತು ಇವಾಗ ಆದ್ವಿಕ್ ಹೇಳ್ತಾನೆ, ಅವ್ನು ಹೇಳೋದಕ್ಕೆ ಮುಂಚೆ ತಿಂಡಿ ಏನಾದರೂ ಮಾಡಬೇಕಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಕಾರ್ನ್ ಇದೆ, ಅದನ್ನೇ ಬೇಯಿಸ್ಕೊಳ್ಳೋಣ ಅಂತ. ಮೊದಲೆಲ್ಲ ಜಾಸ್ತಿ ಕೊಡ್ತಾ ಇದ್ನಲ್ವ, ಸ್ವಲ್ಪ ದಿವಸ ಅವನಿಗೆ ಬೋರ್ ಅಂತ ಅನ್ಸೋಕೆ ಶುರು ಆಯಿತು. ಸೊ ಹಾಗಾಗಿ ಸ್ಟಾಪ್ ಮಾಡಿದ್ದೆ.
ಇವಾಗ ಒಂದು ಆಲ್ಮೋಸ್ಟ್ 1 ಮಂತ್ ಆಯಿತು ನಾನು ಅವನಿಗೆ ಕಾರ್ನ್ ಕೊಡಲಿಲ್ಲ. ಸೊ ಪುನಃ ತರಿಸಿದ್ದೀನಿ, ನಿನ್ನೆ ತಿಂದ. ಸೊ ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಎರಡೇ ತರಿಸಿರೋದು. ನನಗೆ ಅದೆಲ್ಲ ಜಾಸ್ತಿ ಅಂದರೆ ಮನೇಲಿ ಇದ್ದವಾಗ ತಿನ್ಬೇಕಂತ ಅನಿಸೋದೇ ಇಲ್ಲ, ಅದೇನೋ ಗೊತ್ತಿಲ್ಲ. ಹೊರಗಡೆ ಹೋದವಾಗ ರೋಡ್ ಸೈಡಲ್ಲಿ ಹೋಗುವಾಗ ನಾವು ಹೋದ ತಕ್ಷಣ ಅವ್ರು ಮುಚ್ಚಳ ಓಪನ್ ಮಾಡ್ತಾರಲ್ಲ, ಆವಾಗ ಆ ಪರಿಮಳಕ್ಕೆ ಹೋಗಿ ತಿನ್ನುವ ಅಂತ ಅನಿಸುತ್ತೆ. ಅದೇ ನಾವೇ ಮನೇಲಿ ಮಾಡುವಾಗ ನಮ್ಗೆ ಅದು ತಿನ್ಬೇಕಂತಲೇ ಅನಿಸಲ್ಲ. ಸೊ ಅವನಿಗೆ ಎರಡಷ್ಟೇ ಆರ್ಡ್ರ್ ಹಾಕಿದ್ದೆ, ನಿನ್ನೆ ಒಂದು ಮಾಡಿಕೊಟ್ಟೆ, ಇವತ್ತೊಂದು ಮಾಡ್ಕೊಳ್ಳೋಣ ಅಂತ. ಕುಕ್ಕರಲ್ಲೇ ಬೇಯಿಸ್ಕೊಳ್ತೀನಿ. ಅವ್ನು ಎದ್ದೇಳೋದ್ರೊಳಗೆ ರೆಡಿ ಇರಬೇಕು, ಇಲ್ಲಾಂದರೆ ಎದ್ದ ತಕ್ಷಣ ಅವನಿಗೆ ತಿಂಡಿ ಬೇಕು ಹಸಿವೆ, ತಿಂಡಿ ಬೇಕು ಹಸಿವೆ. ಅದರಲ್ಲೂ ಅವನಿಗೆ ಇಷ್ಟ ಆಗಿರೋದು ಇಟ್ಟರೆ ಮಾತ್ರ ಅವನಿಗೆ ಖುಷಿ ಆಗುತ್ತೆ, ಇಲ್ಲಾಂದರೆ ಮತ್ತೆ ಹಠ, ಮೂಡ್ ಸರಿ ಇರೋದೇ ಇಲ್ಲ. ಬೆಳಿಗ್ಗೆ ಖುಷಿ ಖುಷಿಯಿಂದ ಎದ್ದೇಳ್ತಾನೆ, ಸಂಜೆ ಎದ್ದೇಳುವಾಗ ಮಾತ್ರ ಅವನಿಗೆ ಅವನು ಇಷ್ಟಪಟ್ಟಿರೋ ತಿಂಡಿ ಏನಾದರೂ ಕೊಡಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಸುಮಾರು ಹೊತ್ತು ಹಠ ಮಾಡ್ತಾನೆ, ಮತ್ತು ಅವನಿಗೆ ಮೂಡ್ ಸರಿಯಾಗೋದೇ ಇಲ್ಲ, ತುಂಬ ಹೊತ್ತು ಬೇಕಾಗತ್ತೆ. ಸೊ ಹಾಗಾಗಿ ಸಂಜೆ ಟೈಮಲ್ಲಿ ಅವನಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡೋದು. ಸೊ ಹಾಗಾಗಿ ಇವಾಗ ಕಾರ್ನ್ ಮಾಡ್ಕೊಳ್ತೀನಿ.
ಮೊದಲಿಗೆ ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಎರಡು ಭಾಗ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು, ಹಾಗೆ ತಿನ್ನೋದಕ್ಕೂ ಸ್ವೀಟ್ ಇತ್ತು, ಅಷ್ಟು ರುಚಿಯಾಗಿತ್ತು. ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು, 1.5 ಚಮಚದಷ್ಟು ಉಪ್ಪು ಹಾಕಿದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪ ಅರಿಶಿಣ ಹುಡಿ ಹಾಕಿಬಿಟ್ಟು ಒಂದು 5ರಿಂದ 6 ವಿಸಲ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀರು ಫುಲ್ಲು ಅಂದರೆ ಜಾಸ್ತಿ ಏನು ಹಾಕ್ಕೊಳ್ಬೇಕಂತ ಇರೋದಿಲ್ಲ, ಆ ಹಬೆಯಲ್ಲೇ ಬೇಯುತ್ತೆ. ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು. ಒಂದು 6 ವಿಸಿಲ್ ಆದ ನಂತರ ನಾನು ಓಪನ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ರುಚಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆದ್ವಿಕ್ ಏನಂದರೆ ಅವನಿಗೆ ಇದನ್ನು ಡೈರೆಕ್ಟಾಗಿ ತಿನ್ಬೇಕಂತೆ. ನಾನು ಮೊದಲೆಲ್ಲ ಬಿಡಿಸ್ಕೊಡ್ತಾ ಇದ್ದೆ ಕಾಳುಗಳನ್ನು, ಅಂದರೆ ಒಂದೊಂದಾಗಿ ಬಿಡಿಸಿ ಕೊಡ್ತಾ ಇದ್ದೆ. ಬಟ್ ಅವನಿಗೇನಂದರೆ ಇದನ್ನು ಡೈರೆಕ್ಟಾಗಿ ತಿನ್ನೋದಕ್ಕೆ ಇಷ್ಟ ಅಂತೆ, ಹಾಗೆ ಕಚ್ಚಿ ಕಚ್ಚಿ ತಿಂತಾನೆ. ಒಂದೇ ಸಲ ಇದಷ್ಟು ತಿನ್ನೋದಕ್ಕಾಗಲ್ಲ ಅವನಿಗೆ, ಒಂದು ಸ್ವಲ್ಪ ಹೊತ್ತಾದ ನಂತರ ಪುನಃ ಬಂದು ಕೇಳ್ತಾನೆ. ಒಟ್ಟಿನಲ್ಲಿ ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದವರು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಟಾಟಾ, ಟೇಕ್ ಕೇರ್, ಬಾಯ್.